ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉದ್ದಿನಬೇಳೆ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ಬಿಳಿ Chakli ಅಂತಲೂ ಕರೀತಾರೆ ರೀ. ಇನ್ನೂವರೆಗೂ ನಾವು ಚಕ್ಲಿನೇ ಮಾಡಿಲ್ಲ, ನಮಗೆ ಚಕ್ಲಿನೇ ಪರ್ಫೆಕ್ಟಾಗಿ ಬರಲ್ಲ ಅಂದ್ರೆ ಈ ರೀತಿ ಮಾಡ್ಕೋರಿ, ಪರ್ಫೆಕ್ಟಾಗಿಯೇ ನೀವು Chakli ಮಾಡ್ಬೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈ ಕುಕ್ಕರ್ಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟ ಉದ್ದಿನ ಬೇಳೆಯನ್ನು ತಗೊಂಡೀನಿ ರೀ. ಮೆಜರ್ಮೆಂಟ್ಗೆ ನೀವು ಒಂದೇ ಥರದ ಬಟ್ಲನೇ ತಗೋರಿ. ಈ ಬೇಳೆಯನ್ನು ಈಗ ಕ್ಲೀನಾಗಿ ತೊಳೆದ್ಬಿಟ್ಟು ತಗೋತೀನಿ ರೀ. ಈಗ ಈ ಬೇಳೆಯನ್ನ ನೀರನ್ನು ತೆಗಿತೀನಿ ರೀ. ಈಗ ಇದನ್ನು ನೋಡಿ, ನೀರನ್ನು ತೆಗೆದಿದ್ದೀನಿ. ಇದಕ್ಕೀಗ ನಾನಿಲ್ಲಿ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಇದನ್ನು ನಾನು 4 ಸೀಟಿಯನ್ನು ತಗೋತೀನಿ ರೀ. ಈಗ ಕುಕ್ಕರ್ ಸೀಟಿಯಾಗಿ ಕುಕ್ಕರ್ ಬರಲಿ ರೀ. ನೋಡಿ, ಸೀಟಿಯಾಗಿ ನೋಡಿರಿ ಕುಕ್ಕರು ಬಂದದ. ನೋಡಿ, ಬೇಳೆನೂ ಏನಾಗೈತಿ, ಚೆನ್ನಾಗಿ ಕುದ್ದದ್ರಿ ಇದು. ನೋಡಿ, ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ನೀರು ಕರೆಕ್ಟನೇ ಹಾಕೀನಿ ರೀ. ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕಿದ್ರೆ ಸಾಕ್ರಿ. ನೋಡಿ, ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ. ನೋಡಿ, ಈಗ ಈ ಬೇಳೆನ ಈ ಪ್ಲೇಟಿಗೆ ಹಾಕೋತಾ ಇದ್ದೀನಿ ರೀ. ಈಗ ಈ ಬೇಳೆ ಏನಾಗ್ಬೇಕ್ರಿ, ಕಂಪ್ಲೀಟಾಗಿ ಆರಬೇಕ್ರಿ ಇದು. ನೋಡಿ, ಇದು ಅನ್ಕತಕ್ಕ ಆರ್ಲಿ ರೀ. ಆರಿದ್ಮೇಲೆ ನಾನು ಇದನ್ನು ರುಬ್ಬಿಬಿಟ್ಟು ತಗೋತೀನಿ ರೀ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ನಾನು. ಈಗ ಇನ್ನೊಂದು ಪಾತ್ರೆಗೆ ನಾನು ಯಾವ ಬಟ್ಲೆ ಉದ್ದಿನ ಬೇಳೆ ತೊಗೊಂಡೇನಿ ಅದರಲ್ಲೇ 3 ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, 3 ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಲಾಗಷ್ಟೇ ಉದ್ದಿನ ಬೇಳೆನ ಹಾಕ್ಬೇಕು ರೀ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ, ನೋಡಿ, ಒಂದು ಸ್ವಲ್ಪ ಇಂಗು. ಈ ಬಿಳಿ Chakli ಅಥವಾ ಉದ್ದಿನ ಬೇಳೆ ಚಕ್ಲಿಗೆ ಇಂಗನ್ನು ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ. ತುಂಬಾ ಟೇಸ್ಟು ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಮಿಕ್ಸ್ ಮಾಡಿ ಇಲ್ಲಿ ಎರಡೇ ಎರಡು ಸ್ಪೂನ್ ಆಗಷ್ಟ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಎಣ್ಣೆ ಕಡಕ್ಕಾಗಿ ಕಾಯ್ಬೇಕಂದ್ರೆ ಆ ರೀತಿ ಹಿಟ್ಟಿನಲ್ಲಿ ಬಬಲ್ಸ್ ಬರ್ಬೇಕು ರೀ. ತುಂಬಾ ಬಿಸಿ ಇರ್ತದೆ, ಫಸ್ಟ್ ಸ್ಪೂನ್ದಿಂದನೇ ಮಿಕ್ಸ್ ಮಾಡ್ಕೊರಿ. ನೋಡಿ, ತುಂಬ ಎಣ್ಣೆ ಜಾಸ್ತಿ ಆಯ್ತಂದ್ರೆ ಏನಾಗ್ತದೆ ರೀ, Chakli ತಂತಾನೆ ಕಟ್ಟಾಗಕ್ಕೆ ಸ್ಟಾರ್ಟ್ ಮಾಡ್ತದೆ. ನೀವು 2 ಸ್ಪೂನ್ ಆಗಷ್ಟೇ ಹಾಕ್ರಿ, ಸಾಕಾಗ್ತದೆ. ನೋಡಿ, ಈ ರೀತಿ ಹಿಟ್ಟು ಬೈಂಡ್ ಆಗತ್ತದಂದ್ರೆ 2 ಸ್ಪೂನ್ ಎಣ್ಣೆ ಸಾಕಾಗ್ತದೆ ರೀ. ನೋಡಿ, ಈಗ ಇದನ್ನು ಸೈಡಿಗೆ ಇಡೋಣ ರೀ. ನೋಡಿ, ಈಗ ಅದು ಉದ್ದಿನ ಬೇಳೆ ಏನಾಗ್ಯದ ಕಂಪ್ಲೀಟಾಗಿ ಆರಿದ್ರೆ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ನೋಡಿ, ಉದ್ದಿನಬೇಳೆ ತುಂಬಾ ಜಿಗಿ ಇರ್ತದ್ರಿ ಇದು. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕೊಂಡಿನಿ. ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋತೀನಿ ರೀ ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ಈ ರುಬ್ಬಿರೋ ಉದ್ದಿನ ಬೇಳೆನ ಆ ಹಿಟ್ಟಿಗೆ ಸೇರಿಸೋಣ ರೀ. ನೋಡಿರಿ, ಈಗ ಇದನ್ನು ಹಿಟ್ಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ, ನೀವು ನೋಡಿಬಿಟ್ಟು ನೀರನ್ನು ಹಾಕೋಬೇಕು. ನೀರೇನು ಜಾಸ್ತಿ ಹಿಡಿಸೋದಿಲ್ಲ ರೀ. ಉದ್ದಿನ ಬೇಳೆನೂ ನೀರು ಹಾಕ್ಬಿಟ್ಟೇ ರುಬ್ಬಿರ್ತೀವಿ, ಮತ್ತು ಕುದಿಸೋ ಮುಂದೂ ಏನು ಹಿಡಿದಿರ್ತದೆ, ತುಂಬ ಏನು ನೀರು ಹಿಡಿಯಲ್ಲ. ನೀವು ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ. ಈ ರುಬ್ಬಿರೋದನ್ನು ನೀಟಾಗಿ ಹಾಕಿದ್ಮೇಲೆ ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸಿ ತೊಗೋಬೇಕ್ರಿ ನೀವು ಇದನ್ನು. ನೋಡಿ, ಅದೇ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಹಿಟ್ಟನ್ನು ಕಲಿಸಿ ತೊಗೊಳತ್ತೀನಿ. ನೋಡಿ, ಒಮ್ಮೆ ನೀರನ್ನು ಹಾಕ್ಬೇಡ್ರಿ, ಯಾವಾಗಲೂ ಚಕ್ಲಿಗೆ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಿಸಿ ತೊಗೋಬೇಕ್ರಿ. ನೋಡಿ, ಮತ್ತು ನೀವು ಹಿಟ್ಟನ್ನು ಮೆತ್ತಗೆ ಮಾಡ್ರಂದ್ರೆ ಚಕ್ಲಿನೂ ಏನಾಗ್ತದೆ, ಅವಾಗ ಎಣ್ಣೆ ಹಿಡಿತಾವ್ರಿ ಅವು. ನೋಡಿ, ಈ ರೀತಿ ಗಟ್ಟಿಯಾಗಿಯೇ ಕಲಿಸ್ಬಿಟ್ಟು ತೊಗೊಂಡಿದ್ದೀನಿ ನಾನು. ನೋಡಿ, ಒಮ್ಮೆಲೆ ಮೆತ್ತಗೆ ಕಲಿಸ್ಕೋಬೇಡ್ರಿ. ನೋಡಿ, ಎಷ್ಟು ಗಟ್ಟಿ ಅದ ರೀ Chakli ಹಿಟ್ಟು. ಈಗ ಹಿಟ್ಟು ರೆಡಿ ಆಗಿದ್ರಿ. ಈಗ Chakli ಮಣಿ ಅಂತ ತಗೋತೀನಿ ನಾನು. ನೋಡಿ, ಫಸ್ಟ್ Chakli ಮಣಿಗೆ ಹಾಕಕ್ಕೆ ಎಷ್ಟು ಹಿಟ್ಟು ಬೇಕಾ ಅಷ್ಟನ್ನೇ ತೊಗೊಂಡ್ಬಿಟ್ಟು ನೋಡಿರಿ, ಈಗ ಇದನ್ನು ಮುಚ್ಚಿಡ್ರಿ, ಹಿಟ್ಟನ್ನು ಒಣಗಕ್ಕೆ ಬಿಡಬೇಡ್ರಿ. ನೋಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನು ಚೆಂದಾಗಿ ನಾದ್ಕೊಂಡು ಬಿಟ್ಟು ತೊಗೋಬೇಕ್ರಿ. ಫಸ್ಟನೇ ಏನು ಮಾಡಬೇಡ್ರಿ, ಮೆತ್ತಗೆ ಹಿಟ್ಟನ್ನು ಕಲ್ಸ್ಕೊಬೇಡ್ರಿ. ಈ ರೀತಿ ಎಷ್ಟು ಪ್ರತಿಯೊಂದನ್ನು Chakli ಮಣಿಗೆ ಹಾಕೊಂಬಂದ ಉಳ್ಳಿಗಳನ್ನ ಈ ರೀತಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ನಾದ್ಬಿಟ್ಟನೆ ಹಾಕ್ರಿ. ನೋಡಿ, ಈಗ Chakli ಮಣಿನೂ ರೆಡಿ ಅದ. ಈಗ ಈ ಹಿಟ್ಟನ್ನು ಅದಕ್ಕೆ ಹಾಕೊಂಡ್ರಿ. ನೋಡಿ, ಆ ಪುಟಾಣಿ ಅಕ್ಕಿ ಹಿಟ್ಟಿನ ಚಕ್ಲಿಗಿಂತನೂ ಈ ಉದ್ದಿನಬೇಳೆ ಕೆಲವ್ರಿಗೆ ಅವು ಇಷ್ಟ ಆಗ್ತವೆ, ಆದರೆ ಈ ಉದ್ದಿನಬೇಳೆ Chakli ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ. ನೋಡಿ, ಈಗ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ನಾನು ಇಲ್ಲಿ ನಿಮ್ಮಲ್ಲಿ ಬಟರ್ ಪೇಪರ್ ಮೇಲೂ ಹಾಕೋಬೋದು. ನಾನು ಇಲ್ಲಿ ನೋಡಿ ಸಣ್ಣ ಸಣ್ಣ ಪ್ಲೇಟ್ ಅದಾವೆ, ಈ ರೀತಿ ಎತ್ತಿ ಹಾಕಕ್ಕೆ ಕರೆಕ್ಟ್ ಆಗ್ತೈತಿ ಅಂತ ಹೇಳಿ. ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ Chakli ನೋಡಿರಿ, ಒಂಚೂರೂ ಎಲ್ಲಿ ಕಟ್ಟಾಗತ್ತಿಲ್ಲ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ Chakli. ನೋಡಿರಿ, ನೀವು ಮೆಜರ್ಮೆಂಟನ್ನು ನಾನು ಏನು ಹಾಕಿದ್ದೀನಿ, ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿಯೇ ಕರೆಕ್ಟಾಗಿ ಹಾಕ್ರಿ. ಇನ್ನೂವರೆಗೂ Chakli ಮಾಡಿಲ್ಲ, ನಮ್ಮ Chakli ಚೆನ್ನಾಗಿ ಬಂದಿಲ್ಲ ಅನ್ನೋರು ಪರ್ಫೆಕ್ಟಾಗಿಯೇ Chakli ಮಾಡ್ಬೋದು. ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ Chakli ಬಂದಾವೆ. ಎರಡನ್ನು ಹಾಕಿ ತೋರಿಸಿದ್ದೀನಿ, ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವೆ Chakli. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ. ಮತ್ತು ಯಾವಾಗಲೂ ಒಮ್ಮೆ ಎಣ್ಣೆ ಕಾಯ್ತಂದ್ರೆ ಗ್ಯಾಸನ್ನು ಇದನ್ನು ಲೋ ಫ್ಲೇಮದಲ್ಲಿ ಇಟ್ಟನೆ ನಾನು ಚಕ್ಲಿಯನ್ನು ಕರೆದ್ಬಿಟ್ಟು ತೊಗೋತೀನಿ ರೀ ಯಾವಾಗಲೂ. ಅಂದ್ರೆ ಒಳಗಿನ ತನಕ ಚೆನ್ನಾಗಿ Chakli ಕರಿ, ಇಲ್ಲಾಂದ್ರೆ ಮೇಲ್ಗಡೆ ಅಷ್ಟೇ ಕರೆದು ಆಮೇಲೆ ಏನಾಗುತ್ತದ ರೀ, Chakli ಆರಿದ್ಮೇಲೆ ಮತ್ತೆ ಮೆತ್ತಗಾಗ್ತಿರ್ತಾವೆ ರೀ.
ನೋಡಿರಿ, ಒಂಚೂರು ಹಿಟ್ಟು ಕಟ್ಟಾಗತ್ತಿಲ್ಲ, ಹಾಕಿರುವ ಎಣ್ಣೆ ಅದೆಲ್ಲ ಕರೆಕ್ಟಾಗಿದೆ. 2 ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು ನೋಡಿ. ಮತ್ತು Chakli ಹಾಕಿದ್ಮೇಲೆ ಒಮ್ಮೆಲೆ ಏನೋ ಅದನ್ನು ತಿರುಬಿಟ್ಟು ತೊಗೋಬಾರ್ದು. ಒಂದು ಸೈಡ್ ಚೆನ್ನಾಗಿ Chakli ಏನಾಗಬೇಕು, ಫ್ರೈ ಆದಮೇಲೆ ನೋಡಿ, ಕರೆದ ಮೇಲೇ ನೀವೇನು ಮಾಡಬೇಕು, ತಿರುಬಿಟ್ಟು ಹಾಕ್ಬೇಕು. ನೋಡಿ, ಲೈಟ್ ಕೆಂಪಗಾಗುವವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ. ಒಂಚೂರು ಎಣ್ಣೆ ಹಿಡಿದಿರಲ್ರಿ, ತುಂಬಾ ಡ್ರೈ ಇರ್ತಾವೆ Chakli. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ Chakli ಬಂದಾವ ನೋಡ್ರಿ. ನೋಡಿ, ಇಷ್ಟು ಕರೆದ್ರೆ ಸಾಕ್ರಿ. ನೋಡಿ, ಈ Chakli ವಾಸನೆನೂ ಮನೇಲಿ ಮಾಡಕತ್ರ ಘಮ ಘಮನೆ ಆ ಉದ್ದಿನಬೇಳೆ Chakli, ಆ ಉದ್ದಿನಬೇಳೆ ಹುರಿದಾಗ ಏನು ಫ್ಲೇವರ್ ಇರ್ತದಲ್ಲ, ಆ ವಾಸನೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇಷ್ಟು Chakli ಈಗ ಆಗ್ಯಾವ. ಇನ್ನೊಂದು ಸೆಟ್ ಆಗೋ Chakli ಅವರಿ, ಅವನ್ನ ಆಲ್ರೆಡಿ ಎಣ್ಣೆಯಲ್ಲಿ ಅವು ಕರಿಯಕ್ಕೆ ಹಾಕೀನಿ ರೀ. ನೋಡಿ ನೋಡಿರಿ Chakli ಎಷ್ಟು ಡ್ರೈ ಆಗ್ಯಾವ ನೋಡಿರಿ, ಎಷ್ಟು ಕ್ರಿಸ್ಪಿ ಅದಾವೆ. ಮುರಿದನ್ನು ತೋರಿಸ್ತೀನಿ ನೋಡಿರಿ ನಾನು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಈ ಉದ್ದಿನಬೇಳೆ Chakli ಬಂದಾವ ನೋಡ್ರಿ, ಎಷ್ಟು ಚೆನ್ನಾಗಿ ನೋಡ್ರಿ. ಆ ಮುರಿದಿರೋ ಮೇಲೆ ಕೈಗೆರೆ ಒಂದು ಚೂರರ ಎಣ್ಣೆ ಹಚ್ಬೇಕಲ್ರಿ, ಒಂದು ಚೂರು ಎಣ್ಣೆ ಹಿಡಿದಿರೋದಿಲ್ಲ ರೀ. ನೋಡಿ, ಟೇಸ್ಟಿಯಾಗಿರುವಂಥ ಉದ್ದಿನಬೇಳೆ Chakli ರೆಡಿ ಆಗ್ಯಾವ್ರಿ. ಈ ಉದ್ದಿನಬೇಳೆ Chakli Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನೀವು ಪುಟಾಣಿ ಅಕ್ಕಿ ಹಿಟ್ಟಿನ Chakli ಮಾಡ್ಕೊಂಡಿರ್ತೀರಿ, ಇದನ್ನೂ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನಿಮಗೇನಾದರೂ ಸಲಹೆಗಳನ್ನು ತಿಳಿಸೋದಿದ್ರೆ ನೀವು Kannadati Aduge ಚಾನಲಕ್ಕೆ ಕಮೆಂಟ್ ಮಾಡಿಬಿಟ್ಟು ತಿಳಿಸ್ಬೋದು.